ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಸಲುವಾಗಿ ಈ ಹೋರಾಟವನ್ನ ನಾವು ನೀವು ಎಲ್ಲ ಸೇರಿ ಹಮ್ಮಿಕೊಂಡಿದ್ದೀವಿ. ಇದು ಎಲ್ಲರಿಗೂ ಒಳ್ಳೇದಾಗ್ತಕ್ಕಂಥ ಒಂದು ಒಳ್ಳೆಯ ಸಭೆ ಅಂತಂದು ನಾನು ಅನ್ಕೊಂಡಿದ್ದೀನಿ. ಯಾಕಂದ್ರೆ ಈ ಒಂದು 371 ಕಾಯ್ದೆ ಬರ್ಬೇಕಾತಂದ್ರೆ ಅನೇಕ ಹೋರಾಟಗಾರರು ಇವತ್ತು ಗುಲ್ಬರ್ಗ ಈ 6 ಜಿಲ್ಲೆಗಳ ಎಲ್ಲ ಹೋರಾಟಗಾರರ ಶ್ರಮದಿಂದ ಮತ್ತು ಅಂದಿನ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರ ಒಂದು ಇಚ್ಛಾಶಕ್ತಿಯಿಂದ ಈ ಒಂದು 371 ಕಾಯ್ದೆ ರೂಪ ಆಯಿತು. ಸುಮಾರು 10 ವರ್ಷಗಳಿಂದ, 10-11 ವರ್ಷದಿಂದ ನಾವು ಆ ಸವಲತ್ತನ್ನ ಪಡಿತಾ ಇದ್ದೀವಿ. ಆ ಸವಲತ್ತಿಂದ ಎಷ್ಟು ಜನರಿಗೆ ಅನುಕೂಲ ಆಗಿದೆ ಅಂತಂದು ಇಲ್ಲಿ ಇರ್ತಕ್ಕಂಥ ಅನೇಕ ಹಿರಿಯರಿರ್ಬೋದು, ಯುವಕರಿರ್ಬೋದು, ಪ್ರತಿಯೊಬ್ಬರಿಗೂ ಗೊತ್ತಿದ್ದಂತ ವಿಚಾರ. ಯಾಕಂದ್ರೆ ನಾವಿವತ್ತು 100 ಪೋಸ್ಟ್ಗಳನ್ನ ತುಂಬಿದ್ರೆ 80-90 ಪೋಸ್ಟ್ಗಳು ಇವತ್ತು ನಮ್ಮ ಆ ಜಿಲ್ಲೆಯ ವಿದ್ಯಾವಂತರ ಯುವಕರಿಗೆ ಸಿಗ್ತಕ್ಕಂಥದ್ದು ನಮಗೆಲ್ಲ ಮನವರಿಕೆ ಇರ್ತಕ್ಕಂಥ ವಿಷಯ ಅಂತಂದು ನಾನು ಇಲ್ಲಿ ಹೇಳಕ್ಕೆ ಬಯಸ್ತೇನೆ. ಇದೇ ಕಾಯ್ದೆ ಕರ್ನಾಟಕದ ಬೇರೆ ಒಂದು ಮೈಸೂರು ಇರ್ಬೋದು, ಉಡುಪಿ, ಚಿಕ್ಕಮಗಳೂರು ಇಂಥ ಒಂದು ಜಿಲ್ಲೆಗಳಿಗೆ ಇದ್ರೆ ಅವರು ಇದನ್ನ ಎಚ್ಚರಿಸ್ತಕ್ಕಂಥ ಕೆಲಸ ಮಾಡ್ತಿದ್ರು. ಈ 371 ಅಂದ್ರೆ ಏನು, ಇದನ್ನ ಯಾವ ರೀತಿ ಸವಲತ್ತು ತಗೋಬೇಕಂತಂದು ಅವರು ಪ್ರತಿ ತಿಂಗಳಿಗೆ, 3 ತಿಂಗಳಿಗೆ, 6 ತಿಂಗಳಿಗೆ ಸಭೆ ಮಾಡ್ತಿದ್ರು. ಆದ್ರೆ ಇವತ್ತು ದುರದೃಷ್ಟ ನಮಗೆ 10-11 ವರ್ಷ ಆದ್ರೆ 371 ಬಂದ್ಮೇಲೆ ಅದು ಮೊದಲ ಸಭೆಯನ್ನ ನಾವು ಏರ್ಪಾಡು ಮಾಡಿದೀವಿ. ಇವತ್ತು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ನಮಗೆ ಸವಲತ್ತು ಕೊಡೋದು ಸಹಜ.
ಹಚ್ಚಿಲ್ಲ.
ಆ ಸವಲತ್ತು ಕೊಡ್ಬೇಕಾದ್ರೆ ಆ ಪ್ರದೇಶ ಯಾವ ರೀತಿ ಇದೆ, ಅದು ಯಾವ ರೀತಿ ಬಡತನದಲ್ಲಿ ನಲಿದು ಹೋಗಿದೆ. ಯಾಕಂದ್ರೆ ನನ್ನ ಬೀಗರು ಸಹಿತ ಕಕ್ಕೇರ ಸುರಪುರ ತಾಲೂಕು. ಇವತ್ತು ಸುರಪುರ ತಾಲೂಕಿನಲ್ಲಿ ನಮ್ಮ ಬೀಗರು ಬಿದ್ರು ಹೆಚ್ಚು ಕಮ್ಮಿ ಆದಾಗ ಅಲ್ಲಿ ತೀರ್ಕೊಂಡು ಹೋಗ್ತಾಗ ಸುಮಾರು 3-4 ಸ್ಮಶಾನಕ್ಕೂ ನಾವು ನೆಟ್ಟಗೆ ಹೋಗೋದು ನನಗೆ ಗೊತ್ತಿಲ್ಲ. ನಾವು ಬಕ್ಕೆಂಡ ಹೋಗ್ಬೇಕು. ಇನ್ನೂವರೆಗೆ ಜಾಲಿ ಎಲ್ಲಾ ಸ್ಮಶಾನದಲ್ಲಿ ಜಾಲಿನೇ ಐತಿ. ನಾವೆಲ್ಲ ಬಕ್ಕೊಂಡು ಹಿಂಗೆ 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 ಹೋಗಿ ಆ ಹೆಣವನ್ನು ಹುಡ್ತಕ್ಕಂಥ ಕೆಲಸ ಇಂದು ನಮ್ಮ ಸುರಪುರ ತಾಲೂಕು, ಯಾದಗಿರಿ ಜಿಲ್ಲೆಯಲ್ಲಿದೆ. ಈಗ 6-7 ಜಿಲ್ಲೆಗಳಲ್ಲಿ ಏನಾದ್ರೂ ಸ್ವಲ್ಪ ಅಲ್ಪ ಸ್ವಲ್ಪ ಚೆನ್ನಾಗಿದೀವಿ ಅಂದ್ರೆ ನನ್ನ ವೈಯಕ್ತಿಕ ಅನಿಸಿಕೆ ಪ್ರಕಾರ ಕೊಪ್ಪಳ ಜಿಲ್ಲೆ ಅಂತ ನಾನು ಅನ್ಕೊಂಡಿದ್ದೀನಿ. ಅಷ್ಟು ಒಂದು ಕೀಳು ಮಟ್ಟದ ಒಂದು ನಮ್ಮ ಬಹಳ ಬಡತನದ ರೇಖೆಗಿರ್ತಕ್ಕಂಥ ಜನರು ಇವತ್ತು ಅವರೆಲ್ಲ ಕಷ್ಟದ ಒಂದು ಕಾರ್ಪಣ್ಯವನ್ನು ನೋಡಿ ಇವತ್ತು ಕೇಂದ್ರ ಸರ್ಕಾರ ಈ ಕಾಯ್ದೆಯನ್ನು ಕೊಟ್ಟಿದೆ. ಈ ಕಾಯ್ದೆ ಕೊಟ್ಟಂದ್ರೆ ಎಲ್ಲರೂ ನಮ್ಮಂಗಿರಲ್ಲ, ಬಹಳ ಅಂದ್ರೆ ಬಹಳ ಹೀನಾಯ ಸ್ಥಿತಿಯಲ್ಲಿ ಹೈದರಾಬಾದ್ ಕರ್ನಾಟಕ 6 ಜಿಲ್ಲೆಯ ಜನರು ಇಟ್ಟದ್ದನ್ನ ಕಂಡು ಈ ಕಾಯ್ದೆಯನ್ನ ಕೊಟ್ಟಿದ್ದಾರೆ. ಈ ಕಾಯ್ದೆಯನ್ನ ತೆಗಿಬೇಕಂತಂದು ಯಾರು ಹಸಿರು ಸೇನೆ ಅಂತಂದು ಹೋರಾಟ ಮಾಡ್ತಕ್ಕಂಥದ್ದು ನಮ್ಮ ಇಲ್ಲಿ ಇರ್ತಕ್ಕಂಥ ನಾವು ಪತ್ರಿಕೆಯಲ್ಲಿ ಸಹಿತ ಓದಿದ್ದೀವಿ. ಇದರ ವಿರುದ್ಧ ಹೋರಾಟ ಅನಿವಾರ್ಯ. ನಾವು ಈ ಎಲ್ಲಾ ಹೋರಾಟಕ್ಕೆ ಪ್ರತಿಯೊಂದು ಈಗ ನಾವು ಪಕ್ಷಗಳ ಹೋರಾಟಕ್ಕೆ ನಾವೆಲ್ಲ ಜನರನ್ನ ಅನೇಕ ರೀತಿ ಬೇರೆ ಬೇರೆ ರೀತಿಯಿಂದ ಕರ್ಕೊಂಡ್ಬರ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ. ಆದ್ರೆ ಇದು ಯಾವ ಪಕ್ಷದ ಹೋರಾಟ ಅಲ್ಲ, ಇದು ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಹೋರಾಟ ಮಾಡ್ತಕ್ಕಂತ ಒಂದು ಹೋರಾಟ. ಇದರಲ್ಲಿ ನಾವೇ ಒಬ್ರು ನಾನು ಹೋರಾಟದಂತ ನಾವು ಪ್ರತಿ ಹಳ್ಳಿಗಳಿಂದ ಪ್ರತಿ ಗ್ರಾಮ ಪಂಚಾಯತಿಯಿಂದ ಹೆಚ್ಚು ಹೆಚ್ಚು ಜನರನ್ನ ಇವತ್ತು ಪುರುಷರಿರ್ಬೋದು, ಮಹಿಳೆಯರಿರ್ಬೋದು, ಹೆಚ್ಚಿನ ಜನಸಂಖ್ಯೆಯನ್ನ ಕರ್ಕೊಂಡ್ಬಂದು Kanakagiri ತಾಲೂಕಾ ಹೋರಾಟ ಇಡೀ ಜಿಲ್ಲೆಯಲ್ಲಿ, ಈ 6 ಜಿಲ್ಲೆಯಲ್ಲಿ ಅತಿ ದೊಡ್ಡ ಮಟ್ಟದ ಹೋರಾಟವನ್ನ Kanakagiriಯಲ್ಲಿ ಮಾಡಿದ್ರಂತದ್ದು ನಮ್ಮ Kanakagiriಗೆ ಕೀರ್ತಿ ಬರ್ತಕ್ಕಂಥ ಕೆಲಸವನ್ನ ನಾವು ನೀವು ಸೇರಿ ಈಗ ಮಾಡಬೇಕಾಗಿದೆ. ತಾವೇನಿಲ್ಲ ಹಿರಿಯರು ಸೇರಿದಿರಿ, ಎಲ್ಲ ನಮ್ಮ ಮುಖಂಡರು ಸೇರಿದ್ದಾರೆ. ತಾವೇನಿಲ್ಲ ಬಂದು ನಿರ್ಧಾರವನ್ನ ತಗೊಂತೀರಿ. ನಾವು ಸಹಿತ ಗ್ರಾಮಾಂತರ ಪ್ರದೇಶದಿಂದ ನಮಗೆ ತಿಳಿದ ಪ್ರಕಾರ ಎಲ್ಲ ಹಳ್ಳಿಗಳ ಜನರಿಗೆ ಸಂಪರ್ಕ ಮಾಡಿ ಹೋರಾಟವನ್ನ ನಾವು Kanakagiriಯ ಎಲ್ಲ ನಮ್ಮ ಹಿರಿಯರ ಜೊತೆಗೆ ನಾವೆಲ್ಲ ಕಲ್ತಿರ್ತೀವಿ. ಈ ಹೋರಾಟವನ್ನ ಅತ್ಯಂತ ಯಶಸ್ವಿಯಾಗಿ ಮಾಡೋಣ. ನಮ್ಮ ಮಕ್ಕಳವರಿಗೆ ಮುಂದೆ ಒಳ್ಳೆಯದಾಗ್ತಕ್ಕಂಥ ಈ 3G ವಟವನ್ನ ಉಳಿಸ್ಲಿಕ್ಕೆ ನಾವೆಲ್ಲ ಶ್ರಮ ಪಡೋದಂತಂದು.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.